ಊಟದ ಕೊನೆಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಕುಡಿಬಾರದು ಅಂತ ಆಯುರ್ವೇದ ಹೇಳುತ್ತೆ. ಅತಿಯಾದ್ರೆ ಅಮೃತವೂ ವಿಷ ಅಂತ.
ನಿಜ.
ಹಾಗಾಗಿ ಒಂದು ಮಿತವಾದ ಪ್ರಮಾಣದಲ್ಲಿ ಬಾಯಾರಿಕೆಗೆ ತಕ್ಕಷ್ಟು ನೀರನ್ನ ಬಳಸಬೇಕು ಅಂತ. ಮಜ್ಜಿಗೆ ಇದೆಯಲ್ಲ, ಇದು ಒಂದು ಅಮೃತ ಸಮಾನವಾದದ್ದು ಅಂತ.
ಹ್ಮ್
ತುಪ್ಪ, ಬೆಣ್ಣೆ, ಮೊಸರು ಈ ಥರದ್ದನ್ನ ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡ್ಕೋಬೇಕು ಆ ಸಂದರ್ಭದಲ್ಲಿ Diabetes ಬಂದಾಗ.
ಹ್ಮ್ ಹ್ಮ್ ಓಕೆ
ಮೊದಲು ತುಪ್ಪ ಹಾಕಬೇಕು,
ಓಕೆ ಎಷ್ಟು ಹಾಕಬೇಕು? ಒಂದು ಸ್ಪೂನ್ ಆದ್ರೆ ಸಾಕಾ?
ಒಂದು ಸ್ಪೂನ್. ಹಾಂ, ಜಸ್ಟ್ ಫ್ರೈ ಮಾಡ್ಕೊಳ್ಳೋಕ್ಕೆ.
ಓಕೆ.
ಆಮೇಲೆ ಒಂದು ಆರರಿಂದ ಏಳು ಕಾಳಷ್ಟು ಮೆಂತ್ಯ,
ಹ್ಮ್ ಓಕೆ.
ಒಂದು ನಾಲ್ಕು ಕಾಳಷ್ಟು ಕಾಳು ಮೆಣಸು
ಹ್ಮ್
ಈ ಫ್ರೈ ಮಾಡ್ಕೋಬೇಕು.
ಸೊ ಇದನ್ನ ಫ್ರೈ ಮಾಡ್ಕೋಬೇಕು ಇವಾಗ.
ಹಾಂ,
ಸೊ ಇವಾಗ ಫ್ರೈ ಮಾಡ್ಕೊಂಡಿರೋ ಮೆಂತ್ಯ ಮತ್ತೆ ಮೆಣಸಿನ ಕಾಳು ಏನಿದೆ ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿರೋದು ಅದನ್ನ ಹಾಕ್ತಾ ಇದೀವಿ.
ಹಾಕಬೇಕು.
ಓಕೆ.
ತೆಂಗಿನ ತುರಿ ಒಂದೆರಡು ಸ್ಪೂನ್ ಅಷ್ಟು.
ಹ್ಮ್ ಓಕೆ.
ಇದು ಮಜ್ಜಿಗೆ.
ಮಜ್ಜಿಗೆನ ಬೇರೆ ಪಾತ್ರೆಗೆ ಹಾಕೊಂಡ್ರಾ?
ಹಾಂ,
ಓಕೆ.
ಇದನ್ನೇ ರುಬ್ಬಕ್ಕೆ ಒಂದೆರಡು ಸ್ಪೂನ್ ತಗೋಬೋದು ಇದ್ರ ಜೊತೆಗೆ.
ಹ್ಮ್ ಹ್ಮ್ ಹ್ಮ್
ಗ್ರೈಂಡ್ ಮಾಡಬೇಕು.
ಓಕೆ. ತುಂಬಾ ಸಿಂಪಲ್ ಅಲ್ಲ?
ಹಾಂ, ನೆಕ್ಸ್ಟ್ ಫಿಲ್ಟ್ರ್ ಮಾಡ್ಕೋಬೇಕು.
ಫಿಲ್ಟರ್ ಮಾಡ್ಬೇಕಾ?
ಹ್ಞೂ,
ಇದು ಹೇಗೆ ಕಾಣ್ತಿದೆ ಅಂದ್ರೆ ಗಸಗಸೆ ಪಾಯಸ ಮಾಡ್ಕೊಳ್ತೀವಲ್ಲ ಹಂಗ್ ಕಾಣ್ತಾ ಇದೆ. ಮೆಂತ್ಯ ಹಾಕಿದೀವಲ್ಲ, ಕಹಿ ಇರುತ್ತಾ?
ಇಲ್ಲ, ಕಹಿ ಇರಲ್ಲ.
ಇರಲ್ಲ.
ಚೆನ್ನಾಗಿ ಸ್ಮ್ಯಾಶ್ ಮಾಡಬೇಕು.
ಓಕೆ. ಇಷ್ಟೇ ಸಾಕಾ ಇದು?
ಹಾಂ, ಸಾಕಾಗುತ್ತೆ.
ಓಕೆ
ಮತ್ತು ಒಗ್ಗರಣೆ ಇದೆ ಇದಕ್ಕೆ. ತುಪ್ಪ ಒಂದು ಸ್ಪೂನ್ ಅಷ್ಟು, ಒಂದು ಒಂದು ಕಾಲು ಸ್ಪೂನು.
ಓಕೆ.
ಸಾಸಿವೆ.
ಹ್ಮ್ ಹ್ಮ್ ಸೊ ಇದು ಬೇಸಿಕಲಿ ಎಲ್ಲ ತುಪ್ಪದಲ್ಲೇ ಮಾಡ್ತೀವಿ ನಾವು, ಎಣ್ಣೆ ಯೂಸ್ ಮಾಡೋದು.
ಹ್ಞೂ, ಎಣ್ಣೆ ಇಲ್ಲ
ಈಗ ಮನೇಲಿ ರೆಗ್ಯುಲರ್ ಆಗಿ ಅಡುಗೆ ಮಾಡುವಾಗಾದ್ರೆ ಒಗ್ಗರಣೆಗೆಲ್ಲ ಎಣ್ಣೆ ಹಾಕೊಳ್ತೀವಿ. ಸೊ ಇದು ತುಪ್ಪನೇ ಹಾಕಿ ಮಾಡ್ಕೊಳ್ಳೋದಾ?
ಇಲ್ಲ ತುಪ್ಪನೇ. ಹ್ಞೂ,
ಓಕೆ
ಸ್ವಲ್ಪ ಜೀರಿಗೆ, ಇಂಗು,
ಓಕೆ
ಒಂದೆರಡು ಕೊತ್ತಂಬ ಕರಿಬೇವು ಸೊಪ್ಪು ಅಷ್ಟೇ.
ಓಕೆ.
ಡಾಕ್ಟ್ರೆ, ರುಚಿಕರವಾದಂಥ ನೀವು ಹೇಳ್ದಂಗೆ ವೆರಿ ಟೇಸ್ಟಿ ಆಗಿರೋ ಮೆಂತ್ಯ ತಂಬುಳ್ಳಿ ಅಂತೂ ಮಾಡಿ ತೋರ್ಸಾಯ್ತು. ಇನ್ನು ನೀವು ಆಹಾರ ಕ್ರಮದ ಬಗ್ಗೆ ಹೇಳೋದು ಬಾಕಿ ಇದೆ, ನಾವು ತಿಳ್ಕೊಳ್ಳೋಕೆ ಕಾಯ್ತಾ ಇದೀವಿ.
ಆಹಾರದಲ್ಲಿ ತುಂಬ ಪ್ರಧಾನವಾಗಿ ಎರಡಾಗಿ ನೋಡೋಣ, ಒಂದು ಲಿಕ್ವಿಡ್ ಅಂತ, ಒಂದು ಸಾಲಿಡ್ ಅಂತ.
ಹಾ, ಕರೆಕ್ಟ್.
ಲಿಕ್ವಿಡಲ್ಲಿ ಇವತ್ತು ನೀರಿನ ಬಗ್ಗೆನೇ ಮಾತಾಡೋದಾದರೆ ತುಂಬ ಸಾಮಾನ್ಯವಾಗಿ ನಾವು ಕೇಳುವಂಥದ್ದು, ಪೇಷಂಟ್ಸ್ ಹತ್ರ ಎಷ್ಟು ನೀರು ಕುಡಿತೀರಾ ಸರ್ ಅಥವಾ ಮೇಡಮ್ ಅಂತ ಕೇಳಿದರೆ ಅವರು ತುಂಬ ನೀರು ಕುಡಿತಾ ಇರ್ತಾರೆ.
ಹ್ಮ್ ಹ್ಮ್
ಯಾಕೆ ಕೇಳಿದರೆ ನನಗೆ ಅವ್ರು ಹೇಳಿದರು ಇವ್ರು ಹೇಳಿದರು ಈ ಥರ ಹೇಳೋದಿರುತ್ತೆ. ಅಥವಾ ಕೆಲವೊಮ್ಮೆ ಅವರಿಗೆ ಬಾಯಾರಿಕೆ ಇದ್ದಾಗಲೂ ಕೂಡ ತುಂಬ ತುಂಬ ಒಂದು ಮೂರು ಲೀಟ್ರು ಐದು ಲೀಟ್ರು ಹೀಗೆ ಸಿಕ್ಕಾಪಟ್ಟೆ ನೀರು ಕುಡಿಯುವಂಥದ್ದು ಕಂಡು ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಆಯುರ್ವೇದ ತುಂಬ ಸ್ಪಷ್ಟವಾಗಿ ಹೇಳುತ್ತೆ, ಈ ಥರದ ಕಂಡೀಷನಲ್ಲಿ ಅತಿಯಾದರೆ ಅಮೃತವೂ ವಿಷ ಅಂತ.
ಓಕೆ. ಹ್ಮ್ ನಿಜ.
ಹಾಗಾಗಿ ಒಂದು ಮಿತವಾದ ಪ್ರಮಾಣದಲ್ಲಿ ಬಾಯಾರಿಕೆಗೆ ತಕ್ಕಷ್ಟು ನೀರನ್ನು ಬಳಸಬೇಕು ಅಂತ.
ಹ್ಮ್
ಮಿತ ಅಂದರೆ ಎಷ್ಟು ಕೇಳಿದರೆ ಅಥವಾ ಅವಶ್ಯಕತೆ ಎಷ್ಟು ಅಂತ ಕೇಳಿದರೆ ಅವರವರು ವಾಸ ಮಾಡುವಂಥ ಪ್ರದೇಶ, ಅಂದರೆ ಈಗ ಕೋಸ್ಟಲ್ ಏರಿಯಾ ಆದರೆ ಒಂಥರ, ಅಥವಾ ಮೈಸೂರಂಥ ಪ್ರಾಂತ್ಯ ಆದರೆ ಒಂಥರ, ಆಮೇಲೆ ಇನ್ನು ಕಾಲ, ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ, ಈ ಥರ ಹೀಗೆ ಹಲವಾರು ಅಂಶಗಳನ್ನು ಇಟ್ಕೊಂಡು ಅವರವರ ಬಾಯಾರಿಕೆಗೆ ತಕ್ಕಂತೆ ನೀರನ್ನು ಕಾಯಿಸಿ ಆರಿಸಿದ ನೀರನ್ನು ಹಾಂ ಕಾಯಿಸಿ ಆರಿಸಿದ ನೀರನ್ನು ಬಾಯಾರಿಕೆಗೆ ತಕ್ಕಂತೆ ಬಳಸೋದು ಉತ್ತಮ.
ಹ್ಮ್ ಕರೆಕ್ಟು, ಅದೆಲ್ಲ ಡಿಪೆಂಡ್ ಆಗುತ್ತೆ. ಹ್ಮ್ ಮೋಸ್ಟ್ ಇಂಪಾರ್ಟೆಂಟ್ ಅಂದ್ರೆ ಬಾಯಾರಿಕೆ ಆದಾಗ ಸಮಾಧಾನ ಆಗೋಷ್ಟು ಎಷ್ಟು ಕುಡಿತೀವೋ ಅಷ್ಟು ಸಾಕು.
ಸ್ವಲ್ಪ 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 ನೀರನ್ನು.
ಈ ಪ್ಯಾರಾಮೀಟರ್ ದಿನಕ್ಕೆ ಇಷ್ಟೇ ಲೀಟರ್ ಕುಡಿಬೇಕು ಅಂತ ಇಟ್ಕೊಂಡು ಬಲವಂತವಾಗಿ ಖಾಲಿ ಮಾಡೋದು ಬೇಡ, ಕುಡಿಯೋದು ಬೇಡ ಅಂತ.
ಹೌದು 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 ಹೌದು.
ಫೈನ್. ಓಕೆ.
ಎರಡನೇದು, ಊಟದ ಕೊನೆಯಲ್ಲಿ ಯಾವುದೇ ಕಾರಣಕ್ಕೂ ನೀರು ಕುಡಿಬಾರದು ಅಂತ ಆಯುರ್ವೇದ ಹೇಳುತ್ತೆ.
ಹ್ಮ್
ಹಾಗಾಗಿ ಊಟ ಕೂತಾಗ ಸಾರಾದರೆ, ಸಾಂಬಾರಾದರೆ, ಪಲ್ಯ ಆದರೆ, ಚಟ್ನಿ ಆದರೆ, ಹೀಗೆ ಒಂದೊಂದು ಪದಾರ್ಥ ಆದ ನಂತರವೇ ಸ್ವಲ್ಪ ಸ್ವಲ್ಪ ನೀರನ್ನು ಕುಡಿತಾ ಬಂತು ಅಂದರೆ ಅದು ಜೀರ್ಣಕ್ರಿಯೆ ಅಟ್ ಮಲ್ಟಿಪಲ್ ಲೆವೆಲ್ಸ್, ಅಂದರೆ ಬೇಸಿಕ್ ಮೆಟಬಾಲಿಸಮ್ ಕರೆಕ್ಟಾಗಿ ನಡೆಯೋದಕ್ಕೆ ಸಹಾಯ ಮಾಡುತ್ತೆ ಅಂತ ನಾವು ನಮ್ಮ ಮನಸ್ಸಲ್ಲಿ ಇಟ್ಕೋಬೇಕು.
ಹ್ಮ್ ಹ್ಮ್ ಓ ಹ್ಮ್ ಹ್ಮ್ ಓ ಓಕೆ, ವೆರಿ ಇಂಟ್ರೆಸ್ಟಿಂಗ್ ವಿಷಯ ನೀವು ಹೇಳಿದ್ದು ತಿಳ್ಕೊಳ್ಳಿಕ್ಕೆ.
ಹ್ಞೂ ಆಮೇಲೆ ಇನ್ನು ಡೈರಿ ಪ್ರಾಡಕ್ಟ್ಸಲ್ಲಿ ತುಂಬ ಸಾಮಾನ್ಯವಾಗಿ ಈ ಮಜ್ಜಿಗೆ ಇದೆಯಲ್ಲ, ಇದು ಒಂದು ಅಮೃತ ಸಮಾನವಾದದ್ದು ಅಂತ ಆಯುರ್ವೇದ ಅದಕ್ಕೆ ತಕ್ರಂ ಶಕ್ರಸ್ಯ ದುರ್ಲಭಂ ಅಂತ, ಅಂದರೆ ಇಂದ್ರನಿಗೂ ಕೂಡ ದುರ್ಲಭವಾದದ್ದು ಮಜ್ಜಿಗೆ ಅಂತ ಹೇಳಿ ಹೇಳುತ್ತೆ.
ಫೈನ್. ಓಕೆ. ಹ್ಮ್ ಹ್ಮ್
ಅಂತಹ ಮಜ್ಜಿಗೆಯನ್ನು ಬಳಸುವಂತಹದ್ದು, ಆ ಮಜ್ಜಿಗೆಯಿಂದ ತಯಾರು ಮಾಡಿದ ಈ ಥರದ ಹಲವಾರು ತಂಬುಳಿಗಳನ್ನು ನಮ್ಮ ಆಹಾರದಲ್ಲಿ ಬಳಸ್ಕೊಳ್ಳೋಕೆ ಅವಕಾಶ ಇದೆ.
ಓಕೆ. ಹಾ, ಕರೆಕ್ಟ್, ಹೌದು.
ಇನ್ನು ತುಪ್ಪ, ಬೆಣ್ಣೆ, ಮೊಸರು ಈ ಥರದ್ದನ್ನು ಎಷ್ಟು ಸಾಧ್ಯವೋ ಅಷ್ಟು ಕಡಿಮೆ ಮಾಡ್ಕೋಬೇಕು ಆ ಸಂದರ್ಭದಲ್ಲಿ Diabetes ಬಂದಾಗ.
ಹ್ಮ್ ಹ್ಮ್ ಓಕೆ.
ಸಾಲಿಡಲ್ಲೂ ಕೂಡ ಅನೇಕ ಬಾರಿ ನಮ್ಮ ಪೇಷಂಟ್ಸ್ ಹೇಳೋದಿದೆ, ಹಸಿ ತರಕಾರಿ ತುಂಬ ಜಾಸ್ತಿ ತಿಂತೀನಿ, ಮೊಳಕೆ ಕಾಳು ಜಾಸ್ತಿ ತಿಂತೀನಿ ಇತ್ಯಾದಿ ಎಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಅಫ್ಕೋರ್ಸ್ ಅದರಲ್ಲಿ ಕೆಲವು ಲಾಭಗಳಿರ್ಬೋದು, ಆದರೆ ಆಯುರ್ವೇದ ಯಾವಾಗಲೂ ಕೇವಲ ಈ ಶಾರ್ಟ್ ಟರ್ಮ್ ಬೆನಿಫಿಟ್ಸನ್ನು ಮಾತ್ರ ನೋಡಲ್ಲ, ಅದು ಲಾಂಗ್ ಟರ್ಮಲ್ಲೂ ಕೂಡ ನಮ್ಮಲ್ಲಿ ಏನೇನು ಬದಲಾವಣೆಗಳನ್ನು ತರತ್ತೆ ಅಂತ ನೋಡಿ ಯಾವುದೇ ಪದಾರ್ಥವನ್ನು ಬಳಸಲಿಕ್ಕೆ ಹೇಳುತ್ತೆ.
ಓಕೆ ಓಕೆ. ಹ್ಮ್ ಹ್ಮ್ ಹ್ಮ್
ಆ ಥರ ಯೋಚನೆ ಮಾಡಿದಾಗ ನಮ್ಮ ಒಂದು ಆಹಾರದ ಕ್ರಮ ನಮ್ಮ ಪರಂಪರೆಯಲ್ಲಿ ಬಂದಿರೋದು ಹೇಗಿದೆ, ಇಷ್ಟು ಸೀರಿಯಲ್ಸ್, ಇಷ್ಟು ಪಲ್ಸಸ್, ಇಷ್ಟು ವೆಜಿಟೇಬಲ್ಸ್, ಇಷ್ಟು ಗ್ರೀನ್ ಲೀವ್ಸ್, ಇಷ್ಟು ಡೈರಿ ಪ್ರಾಡಕ್ಟ್ಸ್, ಅಥವಾ ಯಾವುದೇ ಪದಾರ್ಥಗಳನ್ನು ಹಿತಮಿತವಾಗಿ ಹೀಗೆ ಬಳಸಬೇಕು ಅಂತ ಒಂದು ಮಾಡಿರುವಂಥದ್ದು ನಮಗೆ ಕಂಡುಬರುತ್ತೆ.
ಕರೆಕ್ಟ್. ಹ್ಮ್ ಹ್ಮ್ ಕರೆಕ್ಟ್.
ತುಂಬ ನಮ್ಮ ಎಸ್ಪೆಷಲಿ ನಮ್ಮ ಸೌತ್ ಇಂಡಿಯನ್ ಒಂದು ಫುಡ್ ಸ್ಟೈಲ್ ಏನಿದೆ ಇದು ಹಾಂ ಇರೋದ್ರಲ್ಲಿ ಅತ್ಯುತ್ತಮವಾದ್ದು ಅಂತ ನನಗೆ ಅನಿಸುತ್ತೆ.
Okay, the best ಅಂತ ಹೇಳಿ.
ನನ್ನ ಪ್ರಾಕ್ಟೀಸಲ್ಲಿ ನಾನು ಹಾಗೆ ಅರ್ಥ ಮಾಡ್ಕೊಂಡಿದ್ದೀನಿ.
ವಂಡರ್ಫುಲ್. ಓಕೆ,
ಈ ಬಗ್ಗೆ ಹೆಚ್ಚು ವಿವರಣೆ ನಿಮಗೆ ಬೇಕು ಅಂತ ಇದ್ದರೆ ಮುಂದಿನ ದಿನಗಳಲ್ಲಿ ಖಂಡಿತ ಇದನ್ನು ಕೊಡೋಕ್ಕೂ ಕೂಡ ಏನು ತೊಂದರೆ ಏನಿಲ್ಲ.
ಖಂಡಿತ ಡಾಕ್ಟ್ರೆ, ಖಂಡಿತ.
ಹ್ಮ್.
ಸೊ ವೀಕ್ಷಕರೇ, ನೀವು ಹೇಳಿ, ಆಹಾರ ಕ್ರಮದ ಬಗ್ಗೆ ಇನ್ನೂ ಡೀಟೇಲ್ ಆಗಿ ನಿಮಗೆ ತಿಳ್ಕೊಳ್ಳೋಕೆ ಆಸಕ್ತಿ ಇದೆಯಾ, ಬೇಕಾ, ನಿಮ್ಗೆ ಅದರ ಉಪಯುಕ್ತತೆ ಇದೆ ಅಂತ ಅನ್ಸಿದ್ರೆ ನೀವು ನಮ್ಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡಿ ನೀವು ಬೇಕು ಅಂದ್ರೆ ನಾವು ಡಾಕ್ಟರ್ನ ಕರ್ಕೊಂಬಂದು ಹೇಳ್ಸೋ ಜವಾಬ್ದಾರಿ ಜಿ ಎಸ್ ಎಸ್ ಮಾಧ್ಯಮದ್ದು. ಡಾಕ್ಟರ್, ಇವತ್ತು ಡಯಾಬಿಟಿಸ್ಗೆ ಸಂಬಂಧಪಟ್ಟ ಹಾಗೆ ಒಂದ್ ಲೆಕ್ಕದಲ್ಲಿ ಸಾಕಷ್ಟು ಕೂಲಂಕುಷವಾಗಿ ಹೇಳಿದ್ದೀರಾ. ಆ ನಾಲ್ಕು ನಮ್ಮ ಜೀವನದ ಕ್ರಮಗಳ ಬಗ್ಗೆ, ಡಯಾಬಿಟಿಸ್ ಇರೋರು ಒಂದು ಒಳ್ಳೆ ತಂಬುಳ್ಳಿ ಹೇಗೆ ಮಾಡ್ಕೊಳ್ಬೋದು ಅಂತ ಹೇಳಿರೋದಾಗ್ಲಿ, ಮಿಸ್ಕನ್ಸೆಪ್ಷನ್ಸ್ ಆಗಲಿ, ಅದರ ರೆಕ್ಟಿಫಿಕೇಶನ್ಸ್ ಆಗಲಿ, ಬಹಳ ಅದ್ಭುತವಾಗಿ ಡೀಟೇಲ್ ಆಗಿ ತುಂಬಾ ಚೆನ್ನಾಗಿ ತಿಳಿಸ್ಕೊಟ್ಟಿದ್ದೀರಾ ಅಂಡ್ ನಮಗೆಲ್ಲರೂ ಅರ್ಥ ಆಗೋ ಹಾಗೆ ತಿಳಿಸ್ಕೊಟ್ಟಿದ್ದೀರಾ. Thank you so much. Sriranga Ayurveda Chikitsa ಮಂದಿರದ ಮುಖ್ಯಸ್ಥರು ನೀವು, ನಿಮ್ಮ ಎಲ್ಲ ಕೆಲಸಗಳನ್ನ ಬದಿಗೊತ್ತು ಇವತ್ತು ನಮಗೋಸ್ಕರ ಬಂದಿದ್ದೀರಿ. Thank you very much for that. ಧನ್ಯವಾದ.